ನಮಸ್ಕಾರ. ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖೆಯ ಯೂಟ್ಯೂಬ್ ಚಾನೆಲ್ಗೆ ವೀಕ್ಷಕರಿಗೆಲ್ಲ ಸ್ವಾಗತ. ನಾನು ಡಾಕ್ಟರ್ ರವೀಶ್ KR ಅಧ್ಯಕ್ಷ ಹಾಗೂ ನನ್ನ ಜೊತೆಗೆ ಡಾಕ್ಟರ್ ಶುಭ್ರತಾ KS ಕಾರ್ಯದರ್ಶಿ ಈ ಯೂಟ್ಯೂಬ್ ಮಾಲಿಕೆಗೆ ತಮ್ಮೆಲ್ಲರನ್ನು ಆಹ್ವಾನಿಸುತ್ತಿದ್ದೇವೆ. 75 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಐ.ಎಂ.ಎ. ಶಿವಮೊಗ್ಗ ಶಾಖೆಯಲ್ಲಿ 600ಕ್ಕೂ ಹೆಚ್ಚು ಸದಸ್ಯರಿದ್ದಾರೆ.
ಆರೋಗ್ಯಕರ ಸಮಾಜ ದೇಶದ ಆಸ್ತಿ. ಈ ನಿಟ್ಟಿನಲ್ಲಿ ವೈದ್ಯರ ಬಳಿಗೆ ಹೋಗಿ ಚಿಕಿತ್ಸೆ ತೆಗೆದುಕೊಳ್ಳುವುದು ಒಂದು ಕಡೆಯಾದರೆ, ಕಾಯಿಲೆಗಳು ಬರದಂತೆ ತಡೆಗಟ್ಟುವುದು, ಆರೋಗ್ಯಕರ ಜೀವನ ಶೈಲಿಯನ್ನು ಪಾಲಿಸುವುದು ಮತ್ತು ಆರೋಗ್ಯ ಅನಾರೋಗ್ಯದ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವುದು ತುಂಬ ಮುಖ್ಯ.
ಈ ನಿಟ್ಟಿನಲ್ಲಿ ನಮ್ಮ ತಜ್ಞ ವೈದ್ಯರಿಂದ ಮುಂಬರುವ ದಿನಗಳಲ್ಲಿ ಹಲವಾರು ವಿವಿಧ ವಿಷಯಗಳ ಬಗ್ಗೆ ಯೂಟ್ಯೂಬ್ನಲ್ಲಿ ಐ.ಎಂ.ಎ. ಶಿವಮೊಗ್ಗ ಹಲವಾರು ಕಾರ್ಯಕ್ರಮಗಳನ್ನು, ಸಂಚಿಕೆಗಳನ್ನು ಹೊರತರಲಿದೆ. ಇದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಬಯಸುತ್ತೇವೆ.
ನಮ್ಮ ವಿಡಿಯೋಗಳನ್ನು ನೋಡಿ ಅರಿವನ್ನು ಹೆಚ್ಚಿಸಿಕೊಳ್ಳಿ. ಸ್ವಸ್ಥ ಆರೋಗ್ಯ ನಿಮ್ಮದಾಗಲಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ತಾವೆಲ್ಲರೂ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತೇವೆ. ನಮಸ್ಕಾರ.
ನಮಸ್ಕಾರ. ಐ.ಎಂ.ಎ. ಶಿವಮೊಗ್ಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು doctor Srikanth Hegde, consultant physician, ಶಿವಮೊಗ್ಗದಲ್ಲಿ ವೃತ್ತಿ ನಡೆಸುತ್ತಿದ್ದೇನೆ. ಇಂದು ನಾನು ಮಾತನಾಡುವ ವಿಷಯ ಅನೇಕ ಜನರಿಗೆ ಇರುವಂಥ ಒಂದು ಸಂಶಯವನ್ನು ಬಗೆಹರಿಸಲಿಕ್ಕೆ ನಾನು ಬಯಸ್ತೇನೆ. ಯಾವ ವಿಷಯ ಅಂದರೆ ಮಾತ್ರೆಗಳ ಡೋಸೇಜ್. ಬಹಳಷ್ಟು ಸಂದರ್ಭದಲ್ಲಿ ನಮ್ಮ ಮಧುಮೇಹ ರೋಗಿಗಳು ಅಥವಾ ಯಾವುದಾದರೂ ಒಂದು ಮಾತ್ರೆಯನ್ನು ಕೊಟ್ಟಾಗ ಆ ಮಾತ್ರೆಯಲ್ಲಿರುವ mg ಮೇಲೆ ಆ ಮಾತ್ರೆ ಬಹಳ ಸ್ಟ್ರಾಂಗ್, ಬಹಳ ಹೈ ಡೋಸ್ ಅನ್ನುವಂಥ ಒಂದು ಭಯಕ್ಕೆ ಮತ್ತು ಆತಂಕಕ್ಕೆ ಅಥವಾ ಅನುಮಾನಕ್ಕೆ ವ್ಯಕ್ತಪಡಿಸ್ತಾರೆ. 500 mg ಮಾತ್ರೆ, 1000 mg ಮಾತ್ರೆ ಅಂದರೆ ಇದು ಬಹಳ ಹೈ ಡೋಸ್, ಇದರಿಂದ ನನಗೇನೋ ತೊಂದರೆ ಆಗುತ್ತೆ ಅನ್ನುವಂಥ ಒಂದು ಭಯದಿಂದ ಎಷ್ಟೋ ಜನ ಮಾತ್ರೆಗಳನ್ನು ತಪ್ಪಿಸ್ತಾರೆ ಅಥವಾ ಮಾತ್ರೆಗಳನ್ನು ಕಡಿಮೆ ಡೋಸ್ನಲ್ಲಿ ತೆಗೆದುಕೊಳ್ತಾರೆ. ಹಾಗೆ ಅವರಿಗೆ ಇದರಲ್ಲಿ ಏನು ತಪ್ಪಾಗ್ತಾಯಿದೆ ಅಂತಂದು 500 mg ಇರ್ಬೋದು, 1000 mg ಇರ್ಬೋದು ಅಥವಾ 5 mg ಇರ್ಬೋದು, ಒಂದೊಂದು ಮಾತ್ರೆಗೆ ಒಂದೊಂದು ಇದಿರುತ್ತೆ. ಆ ಮಾತ್ರೆ mg ಮೇಲೆ ಮಾತ್ರೆ ಬಹಳ ಹೈ ಡೋಸ್ ಅಂತ ಅಂದ್ಕೊಳ್ಳೋದು ತಪ್ಪು. ಈ ಮಾತ್ರೆಯಲ್ಲಿ mg ಏನಕ್ಕೆ ಮುಖ್ಯ ಅಂದರೆ, ನಾನು ಒಂದು ಔಷಧವನ್ನು ಬರೆದಾಗ ಆ ಔಷಧ ನೀವು ಖರೀದಿ ಮಾಡಬೇಕಾದಾಗ ಔಷಧ ಅಂಗಡಿಯವರಿಗೆ ಈ ಬ್ರ್ಯಾಂಡಿನ ಈ ಮಾತ್ರೆಯ ಯಾವ ಪ್ರಮಾಣದ ಔಷಧಿಯನ್ನು ಕೊಡಬೇಕು ಅಂತ ತಿಳಿಯೋದು ಅದರಲ್ಲಿರುತ್ತೆ. ಆ ಔಷಧದ ಪ್ರಮಾಣವನ್ನು ವೈದ್ಯರು ನಿಮ್ಮ ಕಾಯಿಲೆಯ ನಿಮ್ಮ ಸ್ವರೂಪದ ಮೇಲೆ, ನಿಮ್ಮ ತೂಕದ ಮೇಲೆ, ನಿಮ್ಮ ವಯಸ್ಸಿನ ಮೇಲೆ ಅದರ ಔಷಧಿಯ ಡೋಸ್ ಅದನ್ನು ನಿರ್ಧರಿಸ್ತಾರೆ. ಮಾತ್ರೆಯ ಪ್ರಮಾಣ 500 mg ಇದೆ, 1000 mg ಇದೆ ಅನ್ನೋ ಕಾರಣಕ್ಕೆ ಮಾತ್ರೆ ಬಹಳ ಹೈ ಡೋಸು ಅನ್ನುವಂಥ ಇದು ತಪ್ಪು. ಉದಾಹರಣೆಗೆ ನಾನೊಂದು ಉದಾಹರಣೆ ಕೊಡ್ತೇನೆ. ಸೂಜಿ ಮೆಣಸನ್ನು ನೋಡಿ ಮತ್ತು ದೊಡ್ಡ ಮೆಣಸನ್ನು ನೋಡಿ. ಸೂಜಿ ಮೆಣಸು ಭಾಳ ಚಿಕ್ಕದಿರುತ್ತೆ, ತುಂಬ ಖಾರ ಇರುತ್ತೆ. ದೊಡ್ಡ ಮೆಣಸು ದೊಡ್ಡದಿರುತ್ತೆ, ಅದರ ಖಾರ ಕಮ್ಮಿ ಇರುತ್ತೆ. ಹಾಗೆಯೇ 1000 mg ಮಾತ್ರೆ ಅಂತಂದರೆ ತುಂಬ ಹೈ ಡೋಸಿನ ಮಾತ್ರೆ ಅನ್ನುವಂಥದ್ದಲ್ಲ. ಅದೇ ಶುಗರಿಗೆ 1 mg ಮಾತ್ರೆ ಆ 1000 mg ಮಾತ್ರೆಗಿಂತ ಎಷ್ಟೋ ಪಟ್ಟು ಹೆಚ್ಚು ಪೊಟೆಂಟ್ ಮಾತ್ರೆ ಇರ್ಬೋದು. ಆ 1 mg ಮಾತ್ರೆಯಲ್ಲಿ ಶುಗರ್ ಡೌನ್ ಆಗೋ ಚಾನ್ಸಸ್ ಜಾಸ್ತಿ ಇರ್ಬೋದು. ಹಾಗಾಗಿ ಈ mg ಮೇಲೆ ಮಾತ್ರೆಯನ್ನು ಬಗ್ಗೆ ಭಯ ಪಡುವುದು ಅಥವಾ ಆ ಮಾತ್ರೆಯ ಡೋಸನ್ನು ಆವಾಗೇ ಹೆದರ್ಕೊಂಡು ಕಡಿಮೆ ಮಾಡಿಕೊಳ್ಳೋದು ಮಾಡೋದ್ರಿಂದ ಚಿಕಿತ್ಸೆಯಲ್ಲಿ ತೊಂದರೆಗಳಾಗುತ್ತದೆ, ಚಿಕಿತ್ಸೆಯ ಉದ್ದೇಶ ಸಫಲ ಆಗೋದಿಲ್ಲ. ಅದೇ ರೀತಿ ಕೆಲವರಿಗೆ ಭಾಳಷ್ಟು ವೇಳೆ ಅನುಮಾನ ಬರುತ್ತೆ, ಹಾಗಾದರೆ ಈ ಮಾತ್ರೆ ಸ್ಟ್ರಾಂಗಾ, ಆ ಮಾತ್ರೆ ಸ್ಟ್ರಾಂಗಾ? ಇದರ ಬಗ್ಗೆ ನೀವು ಯೋಚನೆ ಮಾಡೋದಕ್ಕೆ ಹೋಗೋದು ತಪ್ಪು. ನೀವು ಅದನ್ನು ವೈದ್ಯರಿಗೆ ಬಿಡಬೇಕು. ನಿಮ್ಮ ಕಾಯಿಲೆಯ ಸ್ವರೂಪದಲ್ಲಿ ಯಾವ ಮಾತ್ರೆ ಅವಶ್ಯಕ ಇದೆ, ಎಷ್ಟು ಪ್ರಮಾಣದ ಮಾತ್ರೆ ಅವಶ್ಯಕತೆ ಇದೆ ಅನ್ನೋದನ್ನು ಒಬ್ಬ ನುರಿತ ವೈದ್ಯರು ಅವರ ಅನುಭವದ ಮೇಲೆ ಅವರಿಗೆ ಇರುವ ಮಾಹಿತಿಯ ಪ್ರಕಾರ ಮತ್ತು ಯಾವುದೇ ಒಂದು ವಿಷಯವನ್ನು ಈಗ ಇಂದಿನ ದಿನಗಳಲ್ಲಿ ಯಾರು ಕೇವಲ ತಮ್ಮ ಅಂದಾಜಿನಲ್ಲಿ ಕೊಡೋದಿಲ್ಲ, ಅದಕ್ಕೊಂದು ನಿಯಮ ಇರುತ್ತೆ. ಈ ಕಾಯಿಲೆಯ ಈ ಪ್ರಮಾಣಕ್ಕೆ ಇಷ್ಟು ಡೋಸಿನ ಮಾತ್ರೆ, ಇವರ ಈ ತೂಕಕ್ಕೆ ಇಷ್ಟು ಮಾತ್ರೆ ಅನ್ನೋಂಥ ನಿಯಮ ಇರುತ್ತೆ, ಅದರ ಮೇಲೆ ಕೊಡ್ತಾರೆ. ಈಗ ಉದಾಹರಣೆ, ಇನ್ನೊಂದು ಉದಾಹರಣೆ, ನಾನು ಸೂಜಿ ಮೆಣಸಿನ ಉದಾಹರಣೆ ಕೊಟ್ಟಂಗೆ ಇನ್ನೊಂದು ಉದಾಹರಣೆಯನ್ನು ಕೊಡ್ತೇನೆ. $1ಗೆ ಒಂದು ಬಾಟಲ್ ನೀರು ಬರುತ್ತೆ. ನಮ್ಮ ದೇಶದಲ್ಲಿ 20 ರೂಪಾಯಿಗೆ ಒಂದು ಲೀಟರ್ ನೀರು ಬರುತ್ತದೆ, ಕುಡಿಯೋ ನೀರು. ಹಾಗಾದರೆ ಅಲ್ಲಿ ಇದು ನೀರು ಭಾಳ ಚೀಪ್ ಅಂತ ಆಯ್ತಾ? $1ಗೆ ಬರುತ್ತೆ, ಅದು ಚೀಪು ಅಥವಾ ಇದು ಕಾಸ್ಟ್ಲಿ ಅಂತ ಆಯ್ತಾ? ಇಲ್ಲ. ಅದೇ ಡಾಲರ್ನ ನೀವು ರುಪಿ ಕನ್ವರ್ಟ್ ಮಾಡಿದ್ರೆ ಇಂಡಿಯಾದಲ್ಲಿ 5 ಬಾಟ್ಲ್ ಬರುತ್ತೆ. ಇದೇ ರೀತಿ ಮಾತ್ರೆಗಳಲ್ಲೂ ಕೂಡ ಒಂದೊಂದು ಮಾತ್ರೆಗೆ, ಕೆಲವು ಮಾತ್ರೆ, ಒಂದು BPಯ ಮಾತ್ರೆ 5 mgಯಿಂದ ಸ್ಟಾರ್ಟ್ ಆಗುತ್ತೆ, 5, 10, 20 ಹೀಗಿರುತ್ತೆ, 2, 20 mg, 40 mg, 80 mg ಹೀಗೆ ಸ್ಟೆಪ್ ವೈಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಮಾತ್ರೆಯ ನಂಬರ್ ಏನಿರುತ್ತೆ ಅದ್ರ ಬಗ್ಗೆ ಅನಾವಶ್ಯಕವಾಗಿ ಭಯ ಪಟ್ಕೊಳ್ಳೋದು ಅಥವಾ ಇದು ಹೈ ಡೋಸಿನ ಮಾತ್ರೆ ಅಂತ ಭಯ ಪಟ್ಕೊಳ್ಳೋದು ತಪ್ಪು. ಇನ್ನೊಂದು ಸಾಮಾನ್ಯ ಅನುಮಾನವನ್ನು ಭಾಳ ಜನ ವ್ಯಕ್ತಪಡಿಸ್ತಾರೆ, ಮುಖ್ಯವಾಗಿ ಮಧುಮೇಹ ರೋಗಿಗಳು ಮತ್ತು BP ಕಾಯಿಲೆ ರೋಗಿಗಳು ಬಹಳ ಸಲ ಅನುಮಾನ ವ್ಯಕ್ತಪಡಿಸ್ತಾರೆ. ಇಷ್ಟು ದಿವಸ ನಾನು ಈ ಮಾತ್ರೆ ತಗೊಳ್ತಾ ಇದ್ದೀನಿ, ಈ ಮಾತ್ರೆ ತಗೊಳ್ಳೋದ್ರಿಂದ ನನಗೆ ಕಿಡ್ನಿಗೆ ತೊಂದರೆ ಆಗೋದಿಲ್ವಾ, ಹಾರ್ಟಿಗೆ ತೊಂದರೆ ಆಗೋದಿಲ್ವಾ ಅನ್ನೋಂಥ ಒಂದು ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಸಾಧಾರಣವಾಗಿ ಯಾವುದೇ ಈ ಮಧುಮೇಹ, ರಕ್ತದೊತ್ತಡ ಇಂಥ ಕಾಯಿಲೆ ಕೊಡುವಂಥ ಯಾವುದೇ ಮಾತ್ರೆ ಆದರೂ ಕೂಡ ಜಗತ್ತಿನಲ್ಲಿ ಅದು ಹೃದಯಕ್ಕೆ, ಮೂತ್ರಪಿಂಡಗಳಿಗೆ, ಲಿವರಿಗೆ ಸೇಫ್ ಇದೆ ಅಂತಂದಾಗ ಮಾತ್ರ ಅದು ಮಾರುಕಟ್ಟೆಗೆ ಬರುತ್ತದೆ. ಮಾತ್ರೆಗಳನ್ನು ಬಹಳ ವರ್ಷ ತೆಗೆದುಕೊಳ್ಳೋದ್ರಿಂದ ಸಕ್ಕರೆ ಕಾಯಿಲೆ ಮಾತ್ರೆ ಇರ್ಬೋದು, BP ಮಾತ್ರೆ ಇರ್ಬೋದು, ಅದರಿಂದ ಕಿಡ್ನಿ ಮೇಲೆ ತೊಂದರೆಗಳು ಬರೋದಿಲ್ಲ. ಇಲ್ಲಿ ಯಾಕೆ ಜನರಲ್ಲಿ ಈ ಅನುಮಾನ ಬರ್ತದೆ ಅಂತಂದರೆ, ಸಕ್ಕರೆ ಕಾಯಿಲೆ ಪೇಷಂಟ್ಗಳಿಗೆ ತಾನಾಗೇ ಕಿಡ್ನಿಯ ಪ್ರಾಬ್ಲಮ್ ಬರುವ ಸಾಧ್ಯತೆ ಇರುತ್ತೆ. ಸಕ್ಕರೆ ಕಾಯಿಲೆ ಬಹಳ ವರ್ಷದಿಂದ ಇದ್ದಾಗ, ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿ ಇಲ್ಲದೆ ಇದ್ದಾಗ ಆವಾಗ ಮೂತ್ರಪಿಂಡದ ಕಾಯಿಲೆಗಳು ಬರೋ ಸಾಧ್ಯತೆ ಇರುತ್ತೆ. ಎಷ್ಟೋ ಸಂದರ್ಭದಲ್ಲಿ ಅವರು ತೆಗೆದುಕೊಳ್ತಿರುವಂಥ ಮಾತ್ರೆಯಿಂದ ಸಕ್ಕರೆ ಕಂಟ್ರೋಲ್ ಆಗಿರೋದಿಲ್ಲ. ವೈದ್ಯರು ಇನ್ಸುಲಿನ್ ಸೂಚಿಸಿರ್ತಾರೆ. ಆದರೆ ಇನ್ಸುಲಿನ್ ಬೇಡ ಎಂದು ರೋಗಿಗಳು ಮಾತ್ರೆಯನ್ನೇ ಮುಂದುವರಿಸ್ತಾ ಇರ್ತಾರೆ. ಇದು ಕೂಡ ಸಕ್ಕರೆಯ ನಿಯಂತ್ರಣ ತಪ್ಪಿ ಮೂತ್ರಪಿಂಡಗಳ ಮೇಲಿರ್ಬೋದು ಅಥವಾ ಬೇರೆ ಅಂಗಾಂಗಗಳ ಮೇಲೆ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಾತ್ರೆಯಿಂದ ಆಗತ್ತೆ ಅನ್ನುವಂಥ ಒಂದು ಭಯದಿಂದ ಮಾತ್ರೆ ಸೇವಿಸದೇ ಇರೋದು, ಮಾತ್ರೆ ತಗೊಳ್ಳದೇ ಇರೋದು, ಇದು ಕೂಡ ತಪ್ಪು. ಈಗ ವ್ಯವಸ್ಥೆ ಹೇಗಿದೆ ಅಂದರೆ, ಯಾವುದೇ ಒಂದು ಇಂದಿನ ದಿನಗಳಲ್ಲಿ ಈಗ ಮಧುಮೇಹಕ್ಕೆ ಒಂದು ಮಾತ್ರೆ ಹೊರತಾಗಿ ಬರಬೇಕು ಅಂತಂದರೆ ಕೇವಲ ಸಕ್ಕರೆಯನ್ನು ಕಡಿಮೆ ಮಾಡ್ತಾ ಇದೆ ಅಂತಂದರೆ ಮಾತ್ರ ಅದು ಮಾರ್ಕೆಟ್ಟಿಗೆ ಬರೋದಿಲ್ಲ. ಆ ಮಾತ್ರೆಯಿಂದ ಹೃದಯದ ಆರೋಗ್ಯ ಸುಧಾರಿಸ್ತದೆ ಅಥವಾ ಮೂತ್ರಪಿಂಡದ ಆರೋಗ್ಯ ಸುಧಾರಿಸ್ತದೆ ಅನ್ನುವಂಥ ಸಂದರ್ಭ ಇದ್ದಾಗ ಮಾತ್ರ ಆ ಹೊಸದಾದ ಮಾತ್ರೆಗಳಿಗೆ ಅನುಮತಿ ಸಿಗ್ತದೆ. ಯಾವುದೋ ಒಂದು ಮಾತ್ರೆ ಜಗತ್ತಿನ ಯಾವುದೇ ಒಂದು ಭಾಗದಲ್ಲಿ ಅಪರೂಪಕ್ಕೆ ಒಂದು ದುಷ್ಪರಿಣಾಮವನ್ನು ಕಂಡಿದೆ ಎನ್ನುವಂಥ ಒಂದು ಪ್ರಕರಣ ಪತ್ತೆಯಾದರೆ ಅದು ಮಾತ್ರೆಯಿಂದನೇ ಅಂತ ರೂಪಿತ ಆದರೆ ಸಾಧಾರಣವಾಗಿ ಆ ಮಾತ್ರೆಯನ್ನೇ ಮಾರುಕಟ್ಟೆಯಿಂದ ತೆಗೆಯುವಂತಹ ಒಂದು ವ್ಯವಸ್ಥೆ ಇಡೀ ಪ್ರಪಂಚದಲ್ಲಿದೆ. ಕೇವಲ ನಮ್ಮ ದೇಶದಲ್ಲಿ ಒಂದೇ ಅಲ್ಲ, ಇಡೀ ಪ್ರಪಂಚದ ಎಲ್ಲ ದೇಶಗಳು ಆ ರೀತಿ ಮಾತ್ರೆಯನ್ನು ಹಿಂದೆ ತೆಗೆದುಕೊಳ್ಳುವಂಥ ಒಂದು ಪದ್ಧತಿ ಇದೆ. ಈ ರೀತಿ ಅನೇಕ ಮಾತ್ರೆಗಳನ್ನು ಕೆಲವೊಂದು ಹಿಂದೆ ತೆಗೆದುಕೊಂಡಂಥ ಉದಾಹರಣೆಗಳು ನಮ್ಮಂದೇ ಇದೆ. ಹಾಗಾಗಿ ನೀವು ತೆಗೆದುಕೊಳ್ಳುತ್ತಿರುವ ಮಾತ್ರೆ ಸೇಫಾ, ಆ ಮಾತ್ರೆ ಡೋಸ್ ಸರಿಯಾ ಎನ್ನುವ ನಿರ್ಧಾರವನ್ನು ನೀವು ವೈದ್ಯರಿಗೆ ಬಿಟ್ಟು ಅವರು ತಮ್ಮ ಅನುಭವ ಮತ್ತು ಮಾಹಿತಿ ಮತ್ತು ಪುಸ್ತಕದ ಮತ್ತು ಏನು ಚಿಕಿತ್ಸೆಗೆ ಮಾಹಿತಿ ಇದೆ ಅದರ ಪ್ರಕಾರ ಅವರು ಔಷಧದ ಪ್ರಮಾಣವನ್ನು ನಿರ್ಧರಿಸ್ತಾರೆ. ಅನಾವಶ್ಯಕವಾಗಿ ಭಯಪಟ್ಟು ಇದು ಹೈ ಡೋಸಿನ ಮಾತ್ರೆ, ಇದು ಕಡಿಮೆ ಡೋಸಿನ ಮಾತ್ರೆ ಬೇಕು ಅನ್ನುವಂಥ ಒಂದು ಇದಕ್ಕೆ ನೀವು ಭಯ ಬೀಳಬಾರ್ದು. ಒಂದು ವೇಳೆ ನಿಮಗೆ ಮಾತ್ರೆಯಿಂದ ಏನಾದರೂ ತೊಂದರೆ ಆದರೆ ತಕ್ಷಣ ವೈದ್ಯರನ್ನ ಸಂದರ್ಶಿಸಿ, ಈ ಮಾತ್ರೆಯಿಂದ ನನಗೆ ಈ ರೀತಿ ತೊಂದರೆ ಆಗ್ತಾ ಇದೆ ಅಂತಂದರೆ ಅದು ವೈದ್ಯರು ಬದಲಾಯಿಸ್ಬೋದು ಅಥವಾ ಅದಕ್ಕೆ ಪರಿಹಾರ ಸೂಚಿಸ್ಬೋದು. ನೀವೇ ಆ ನಿರ್ಧಾರವನ್ನು ತೆಗೆದುಕೊಂಡು ಮಾತ್ರೆ ಕಡಿಮೆ ಮಾಡುವುದು, ಮಾತ್ರೆ ತಪ್ಪಿಸುವುದು, ಈ ಥರ ಇದನ್ನು ಮಾಡಬಾರ್ದು. ನಿಮ್ಮ ಆರೋಗ್ಯದ ಜವಾಬ್ದಾರಿ ನಿಮ್ಮ ಕೈನಲ್ಲೂ ಇದೆ. ವೈದ್ಯರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಅಷ್ಟೇ ಜವಾಬ್ದಾರಿಯನ್ನು ನೀವು ಕೂಡ ತೆಗೆದುಕೊಳ್ಬೇಕು. ಆವಾಗ ನಿಮ್ಮ ಆರೋಗ್ಯವನ್ನು ನೀವು ನಿಯಂತ್ರಣದಲ್ಲಿ ಇಡಬಹುದು ಎನ್ನುವಂಥ ಒಂದು ಮಾಹಿತಿಯೊಂದಿಗೆ, ಎನ್ನುವಂಥ ಒಂದು ಭರವಸೆಯೊಂದಿಗೆ ನಿಮಗೆ ವಂದಿಸ್ತಿದ್ದೇನೆ. ನಮಸ್ಕಾರ.